ಇನ್ನು ಎಕ್ಸಿಟ್ ಪೋಲ್ ಆದ ನಂತರ DCM DK Shivakumar ಕೂಡ ಮಾತನಾಡಿದರು. ಸೊ ಬಹಳ ಮುಖ್ಯವಾಗಿ ಅವ್ರು ಹೇಳಿದರು, ನಾನು ಮುಂಚೆಯಿಂದನೂ ಕೂಡ ಹೇಳ್ತಾ ಇದ್ದೀನಿ, ಈ ಎಕ್ಸಿಟ್ ಪೋಲ್ ಬಗ್ಗೆ ನನಗೆ ಗ್ಯಾರಂಟಿ ಇಲ್ಲ, ನಾನು ಈಗಲ್ಲ ಮುಂಚೆಯಿಂದನೂ ಕೂಡ ಹೇಳ್ತಾ ಇದ್ದೀನಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ನಮ್ಮ ನಿರೀಕ್ಷೆ ಏನಿದೆ ಅದರ ತಕ್ಕಂತೆ ಇರುತ್ತೆ, ಬಟ್ ಈ ಒಂದು ಎಕ್ಸಿಟ್ ಪೋಲ್ಗೆ ನಾವು ಗಮನ ಕೊಡೋದಿಲ್ಲ ಅಂತ ಹೇಳಿದರು. ಬಟ್ ನಮ್ಮ ಅಂದರೆ ಈ ಚುನಾವಣೋತ್ತರ ಸಮೀಕ್ಷೆಯಲ್ಲಿ NDAಗೆ ಏನು ಮುನ್ನಡೆ ಇದೆಯಲ್ಲ ಅದರ ಬಗ್ಗೆ ಮಾತನಾಡಿದರು. ಬಟ್ ಈ ಸಮೀಕ್ಷೆಗೆ ನಾನು ಗ್ಯಾರಂಟಿ ಕೊಡೋದಿಲ್ಲ ಅಂತೇಳಿ, ಸೊ ನನಗೆ ನಂಬಿಕೆ ಇಲ್ಲ ಅಂತೇಳಿ ಹೇಳಿದರು. ಮೊದಲೇ ಇದನ್ನೇ ಹೇಳ್ತಾ ಇದ್ರು. ಸೊ ರಾಜ್ಯದಲ್ಲಿ ಕಾಂಗ್ರೆಸ್ ಡಬಲ್ ಡಿಜಿಟ್ ಇದೆಯಲ್ಲ ಅದು ದಾಟತ್ತೆ ಈ ಬಾರಿ, ಅದು ನಿಶ್ಚಿತ ಆಗತ್ತೆ ಅಂತೇಳಿ ಬೆಂಗಳೂರಿನಲ್ಲಿ DCM DK Shivakumar ಇದರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋಡಪ್ಪ, ನಾನು ಮೊದಲೇ ಹೇಳಿದ್ದೀನಿ, ನನಗೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆನೂ ನಂಬಿಕೆ ಇಲ್ಲ ಅಂತ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ನನಗೆ ಈಗ ಯಾರೋ ಫೋನ್ ಮಾಡಿದ್ರು, 2 3 4 ತೋರಿಸ್ತಾವ್ರೆ ಕರ್ನಾಟಕದಲ್ಲಿ, ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ. ನೋಡ್ರಪ್ಪ ನೀವೇನೆ, ನನಗೆ ಈ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ. ನೀವು ಹೇಳ್ತಾ ಇದ್ರಲ್ಲ, ನೀವು ಹೇಳಿ ಕರೆಕ್ಟಾಗಿ, ನೀವು ನೋಡಿರೋದು, ಕಣ್ಣಲ್ಲಿ ನೋಡಿರೋದು, ಕಿವಿಲಿ ಕೇಳಿರೋದು.
ಅಲ್ಲ, ವಿಧಾನಸಭೆಯಲ್ಲಿ 136 ಬಂದಿತ್ತು, ಯಾರು ನಿರೀಕ್ಷೆ ಮಾಡಿರಲಿಲ್ಲ ವಿಧಾನಸಭೆಯಲ್ಲಿ.
ಮತ್ತೆ ಇವತ್ತು ಹೇಳ್ತೀನಿ, Karnataka will cross double digit.
ವಿಧಾನಸಭೆಯಲ್ಲೂ ಕರೆಕ್ಟ್ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಂಬರ್ ಹೇಳ್ತಾ ಇದ್ರಿ, ಲೋಕಸಭೆಯಲ್ಲಿ ಆ ಕಾನ್ಫಿಡೆನ್ಸ್ ಕಾಣ್ತಾ ಇಲ್ವಲ್ಲ ಸರ್? ನೀವು ನಂಬರ್ ಕರೆಕ್ಟ್ ಆಗಿ ಹೇಳ್ತಾ ಇಲ್ಲ.
ಹೇಳ್ತಾ ಇದ್ದೀನಲ್ಲ ಡಬಲ್ ಡಿಜಿಟ್ ಅಂತ. Okay, thank you.
Sir, ಈಗ
ನನಗೆ ಈ ಎಕ್ಸಿಟ್ಟು ಪೋಲ್ ಎಕ್ಸಿಟ್ಟು ನನಗೆ ವಿಶ್ವಾಸ ಇಲ್ಲ. ಯಾವುದಕ್ಕೆ ಅಂದರೆ ಅವ್ರ ಅಸೆಸ್ಮೆಂಟ್ಸ್ ಹೋಗಲ್ಲ, ಭಾಳ ಇಂಟೀರಿಯರ್ ಹೋಗಲ್ಲ ಅವರು. ಇದು ಪಾರ್ಲಿಮೆಂಟಲ್ಲೂ ಅಷ್ಟೇ, ಇವರು ಸುಮ್ಮನೆ ಏನೋ ಒಂದು ಸ್ಯಾಂಪಲ್ ಸೇಲ್ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.